ಫ್ರೆಂಡ್ಸ್ ನಮಸ್ಕಾರ, ಕೆ ಎಸ್ ಎಮ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ ನಾವು pinbar ಬಂದಾಗ, ಅಂದರೆ ಒಂದು pinbar ಕ್ಯಾಂಡಲ್ ಬಂದಾಗ ಯಾವ ಥರ ಒಂದು ಟ್ರೇಡ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಇಂಟ್ರಾಡೇ ಮಾಡುವಾಗ ಕೆಲವೊಂದು ಸಮಯದಲ್ಲಿ ಫಸ್ಟ್ ಫೈವ್ ಮಿನಿಟ್ಸ್ ಮತ್ತು ಟೆನ್ ಮಿನಿಟ್ಸಲ್ಲಿ ಕೆಲವೊಂದು ದೊಡ್ಡ ಕ್ಯಾಂಡಲ್ ಬಂದುಬಿಟ್ಟಿರುತ್ತೆ. ನೋಡಿ, ಈ ಥರ ಕ್ಯಾಂಡಲ್ ಬಂದುಬಿಟ್ಟಿರುತ್ತೆ. ಇದು ರೆಡ್ ಇರಲಿ ಗ್ರೀನ್ ಇರಲಿ ತೊಂದರೆ ಇಲ್ಲ, ಓಕೆನಾ. ಈ ಥರ ಬಂದಾಗ ಏನಾಗುತ್ತೆ, ಈ ಲೋ ಮತ್ತು ಹೈಗೆ ಸುಮಾರು ಹತ್ತತ್ರ ಒಂದು ಪರ್ಸೆಂಟ್ ಅಥವಾ ಒಂದು ಪರ್ಸೆಂಟ್ಗಿಂತ ಜಾಸ್ತಿ ಗ್ಯಾಪ್ ಇರುತ್ತೆ. ಗ್ಯಾಪ್ ಇರುತ್ತೆ, ಗ್ಯಾಪ್ ಅಲ್ಲ, ಒಂದು ಹೈಯೆಸ್ಟ್ ಪ್ರೈಸ್ ಮತ್ತು ಲೋಯೆಸ್ಟ್ ಪ್ರೈಸ್ ಮಧ್ಯೆ ಇರುವಂಥ ಒಂದು ಪ್ರೈಸ್ ರೇಂಜ್ ನೋಡೋದಾದರೆ ಒಂದು ಪರ್ಸೆಂಟ್ಗಿಂತ ಜಾಸ್ತಿ ಇರುತ್ತೆ. ಈ ಥರ ಆದಾಗ ನಮಗೆ ಬೈಯಿಂಗ್ ಸೆಲ್ಲಿಂಗ್ ಹೋಗೋದು ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ಆಲ್ರೆಡಿ ಅದು ಒಂದು ಒಂದು ಪರ್ಸೆಂಟ್ ಮೇಲ್ಗಡೆ ಹೋಗಿರೋದ್ರಿಂದ ಮತ್ತೆ ಮೇಲ್ಗಡೆ ಹೋಗುತ್ತಾ ಅಥವಾ ಒಂದು ಪರ್ಸೆಂಟ್ ಕೆಳಗಡೆ ಹೋಗಿರೋದ್ರಿಂದ ಮತ್ತೆ ಡೌನ್ ಆಗುತ್ತಾ ಅನ್ನೋದರಲ್ಲಿ ಕನ್ಫರ್ಮೇಷನ್ ಇರಲ್ಲ. ಆ ಥರ ಆದಾಗ ಏನಾಗುತ್ತೆ ಅಂತಂದರೆ ನಾವು ಯಾವುದೋ ಒಂದು ಕಡೆಗೆ ಹೋಗ್ತೀವಿ ಅಂತಂದಾಗ ಸ್ಟಾಪ್ ಲಾಸನ್ನು ಹಿಟ್ ಮಾಡಿಬಿಡ್ತಾರೆ. ಅದರಿಂದ ಇಂತಹ ಸಮಯದಲ್ಲಿ ನಾವು ಏನು ಮಾಡಬೇಕು ಅಂತಂದರೆ, ಫಸ್ಟ್ ನೀವು ಇದರ ಒಂದು ಹೈಯೆಸ್ಟ್ ಪ್ರೈಸ್ ಮತ್ತು ಲೋಯೆಸ್ಟ್ ಪ್ರೈಸನ್ನು ನೀವು ಮಾರ್ಕ್ ಮಾಡಿ ಇಟ್ಕೋಬೇಕು. ಈ ಥರ ಮಾರ್ಕ್ ಮಾಡಿ ಇಟ್ಕೊಂಡಾಗ ಏನಾಗುತ್ತೆ, ಒಂದು ಈ ಪಿನ್ ಬಾರಿಂದ ನೋಡಿ ಇಲ್ಲಿ ಲಾಂಗಾಗಿ ಸಾರಿ ಒಂದು ಲಾಂಗಾಗಿ ವಿಕ್ ಇರಬೇಕು, ಇಲ್ಲೂ ಸಹ ಲಾಂಗ್ ವಿಕ್ ಇರಬೇಕು, ಎರಡೂ ಕಡೆ ಇರಬೇಕು ಅನ್ನೋದನ್ನು ನೀವು ಕನ್ಫರ್ಮ್ ಮಾಡ್ಕೋಬೇಕು. ಆ ಥರ ಆದಾಗ ಏನಾಗುತ್ತೆ ಅಂತಂದರೆ ಈ ಕ್ಯಾಂಡಲಿಂದ ಪ್ರತಿಯೊಂದು ಕ್ಯಾಂಡಲ್ ಹಿಂಗೆ ಕೆಳಗಡೆ ಬರ್ತಾ ಇರುತ್ತೆ, ಈ ಥರ ಬರುತ್ತೆ. ಇಲ್ಲಿಗೆ ಬಂದಾಗ ಏನಾಗುತ್ತೆ, ಇಲ್ಲಿ ಬ್ರೇಕ್ ಮಾಡೋಕ್ಕಾಗಲ್ಲ, ಇಲ್ಲಿ ಬೈಯಿಂಗ್ ನಡೆಯೋದನ್ನು ನಾವು ನೋಡ್ಬೋದು. ಇಲ್ಲಿ ಸ್ಟ್ರಾಂಗಾಗಿ ಏನಾದರೂ ಒಂದು ಬೈ ಕ್ಯಾಂಡಲ್ ಬಂದರೆ, ಒಂದು ವೇಳೆ ಬಂದರೆ ಇಲ್ಲಿ ಸ್ಟ್ರಾಂಗಾಗಿ ರೆಡ್ ಕ್ಯಾಂಡಲ್ ಬರ್ತಾಯಿದ್ರೆ ಇದು ಸೆಲ್ಲಿದೆ ಅಂತ ಅರ್ಥ. ಇಲ್ಲೇನಾದರೂ ಬೈ ಕ್ಯಾಂಡಲ್ ಬಂದಾಗ ನಾವು ಅಂದರೆ ನಾನು ಮಾಡ್ತೀನಿ, ಇಲ್ಲೇನು ಮಾಡ್ತೀನಿ ಅಂತಂದರೆ ಬೈ ಮಾಡ್ತೀನಿ, ಸ್ಟಾಪ್ ಲಾಸನ್ನು ಇಲ್ಲಿ ಕೆಳಗಡೆ ಇಟ್ಕೊಳ್ತೇನೆ. ಇದಾದಮೇಲೆ ಏನು ಮಾಡುತ್ತೆ ಅಂತಂದರೆ ಮಾರ್ಕೆಟ್ ಹೀಗೆ ಹೋಗ್ತಾ ಇರುತ್ತೆ. ನನ್ನ ಟಾರ್ಗೆಟ್ ಯಾವುದಿರುತ್ತೆ ಅಂತಂದರೆ ಈ ಜಾಗದಲ್ಲಿರುತ್ತೆ, ಓಕೆನಾ. ಆದರೂ ಸಹ ನನ್ನ ಸ್ಟಾಪ್ ಲಾಸ್ನ ಏನು ಮಾಡ್ತೀನಿ ಅಂತಂದರೆ ಮೂವ್ ಮಾಡ್ತಾ ಬರ್ತಾ ಇರ್ತೀನಿ, ಯಾವುದಕ್ಕೂ ಇರಲಿ ಅಂತೇಳಿ. ಯಾಕಂತಂದರೆ ಕರೆಕ್ಟಾಗಿ ಅಲ್ಲಿಗೆ ಹೋಗುತ್ತೆ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಆದರೆ ಬಂದಂತಹ ಲಾಭವನ್ನು ತಗೋಬೇಕು, ಕೈಗೆ ಬಂದ ತುತ್ತು ಬಾಯಿಗೂ ಸಹ ಬರಬೇಕು. ಅದಾದಮೇಲೆ ಸೆಕೆಂಡ್ ಒಂದು target, first target second target ಯಾವ ಥರ ಮಾಡಬೇಕು ಅಂತಂದರೆ, ಫಸ್ಟ್ ಟಾರ್ಗೆಟ್ ಹಿಟ್ಟಾದ ತಕ್ಷಣ ನಮ್ಮ ಹತ್ರ ಇರುವಂತಹ ಒಂದು ಏನು ಪರ್ಸೆಂಟ್ ಒಂದು ಸ್ಟಾಕ್ಸ್ ಕ್ವಾಂಟಿಟಿ ಇದೆ ಅದರಲ್ಲೊಂದು ಅರ್ಧ ಅಥವಾ ಮುಕ್ಕಾಲನ್ನು ನಾವು ಸೆಲ್ ಮಾಡಬೇಕು. ಅದಾದಮೇಲೆ ಕೆಲವೊಂದನ್ನು ಉಳಿಸ್ಕೊಂಡು ಟಾರ್ಗೆಟ್ ಅಚೀವ್ ಆಗುತ್ತಾ ಅನ್ನೋದನ್ನು ನಾವು ನೋಡಬೇಕು. ಎರಡನೇ ಕ್ಯಾನ್ ಎರಡನೇ ಟಾರ್ಗೆಟ್ ಎಲ್ಲಿ ಅಂತಂದರೆ ಈ ಕ್ಯಾಂಡಲ್ನ ಒಂದು ಅಂದರೆ ಫಸ್ಟ್ ಕ್ಯಾಂಡಲ್ನ ಒಂದು ಟಾಪ್ ಪ್ರೈಸ್ವರೆಗೂ ಹೋಗುತ್ತೆ. ಸೆಕೆಂಡ್ ಟಾರ್ಗೆಟ್ ಇದು, ಇದು ಫಸ್ಟ್ ಟಾರ್ಗೆಟ್. ಈ ಥರ ಸ್ಟ್ರಾಟಜಿ ಯಾವಾಗ ಬಳಸಬೇಕು ಅಂತಂದರೆ, ಒಂದು ಕ್ಯಾಂಡಲ್ ಡೌನ್ ಇದ್ದು ಅದಾದಮೇಲೆ ಬೈಯಿಂಗ್ ಬಂದಾಗ ಇಲ್ಲಿ ಲಾಂಗ್ ಹೋಗ್ಬೋದು. ಒಂದು ವೇಳೆ ಫಸ್ಟೇ ಇಲ್ಲಿ ಮೇಲ್ಗಡೆ ಹೋಗ್ತಾಯಿದ್ರೆ ಏನಾಗುತ್ತೆ ಅಂತ ನೋಡಿ, ಒಂದು ಕ್ಯಾಂಡಲ್ ಇದೆ, ಇದು ಯಾವ ಕಲರ್ ಆದರೂ ಇರಲಿ, ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಓಕೆ, ಹೀಗಿರುತ್ತೆ. ಮತ್ತು ಮಾರ್ಕೆಟ್ ಇಲ್ಲಿಂದ ಅಪ್ ಆಗ್ತಾ ಹೋಗುತ್ತೆ. ಇಲ್ಲೇನಾಗುತ್ತೆ ಅಂತಂದರೆ ಅಪ್ ಆಗೋಕ್ಕಾಗಲ್ಲ, ಅಂದರೆ ಒಂದು ಸಾರಿ ಇದು ಶೂಟಿಂಗ್ ಸ್ಟಾರ್ ಶೂಟಿಂಗ್ ಸ್ಟಾರ್ ಅಥವಾ ಡೋಜಿ ಏನಾದರೂ ಆದರೆ ಈ ಜಾಗದಲ್ಲಿ ಒಂದು ರೆಡ್ ಕ್ಯಾಂಡಲ್ ಬರಬೇಕು. ರೆಡ್ ಕ್ಯಾಂಡಲ್ ಬಂದಾಗ ಈ ಥರ ರೆಡ್ ಕ್ಯಾಂಡಲ್ ಬಂದಾಗ ಫಸ್ಟೇ ಇಲ್ಲಿ ಮಾರ್ಕ್ ಮಾಡಿ ಇಟ್ಕೋಬೇಕು ಯಾವುದನ್ನು, ಇದರ ಒಂದು ಹೈಯೆಸ್ಟ್ ಪ್ರೈಸನ್ನು ಮತ್ತು ಇಲ್ಲಿ ಲೋಯೆಸ್ಟ್ ಪ್ರೈಸನ್ನು ಮಾರ್ಕ್ ಮಾಡಿ ಇಟ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಡೈರೆಕ್ಟಾಗಿ ಸೆಲ್ ಕೊಡ್ಬೋದು. ಸ್ಟಾಪ್ ಲಾಸ್ ಇಲ್ಲಿರಬೇಕು. ಅದಾದಮೇಲೆ ಏನಾಗುತ್ತೆ, ಮಾರ್ಕೆಟ್ ಕೆಳಗಡೆ ಬರ್ತಾ ಇರುತ್ತೆ. ನಿಮ್ಮ ಒಂದು ಫಸ್ಟ್ ಟಾರ್ಗೆಟ್ ಈ ಲೈನ್ ಹತ್ರ ಬರಬೇಕು, ಫಸ್ಟ್ ಟಾರ್ಗೆಟ್. ಸೆಕೆಂಡ್ ಟಾರ್ಗೆಟ್ ಇದರ ಒಂದು ಲೋಯೆಸ್ಟ್ ಪಾಯಿಂಟ್ ಹತ್ರ ಸೆಕೆಂಡ್ ಟಾರ್ಗೆಟ್ ಇರಬೇಕು. ಓಕೆ, ನಾವು ಚಾರ್ಟಲ್ಲಿ ನೋಡೋದಾದರೆ ಮೊದಲನೇದಾಗಿ ಒಂದು ಹಿಂಡಾಲ್ಕೋ ಚಾರ್ಟನ್ನು ತಗೊಳ್ತೇನೆ, ಯಾಕಂದರೆ ಮೊನ್ನೆ ದಿನ ನನಗಿಲ್ಲಿ ಚಾನ್ಸ್ ಸಿಕ್ಕಿತ್ತು. ಓಕೆ, ಫೈವ್ ಮಿನಿಟ್ಸ್ ಕ್ಯಾಂಡಲ್ ಇದು. ಫೈವ್ ಮಿನಿಟ್ಸ್ ಮತ್ತು ಟೆನ್ ಮಿನಿಟ್ಸನ್ನು ನೀವು ಮಾರ್ಕ್ ಮಾಡಿಟ್ಕೊಳ್ಳಿ. ನೋಡಿ, ಈ ಥರ ಮಾರ್ಕ್ ಮಾಡಿಟ್ಕೋಬೇಕು. ಮಾರ್ಕ್ ಮಾಡಿದ್ದೀನಿ ನೋಡಿ. ಅದಾದಮೇಲೆ ಕ್ಯಾಂಡಲ್ ರೆಡ್ ಕ್ಯಾಂಡಲ್ ಇದೆ, ಇಲ್ಲಿಂದ ಮಾರ್ಕೆಟ್ ಮೂವ್ ಆಗಿ ಕೆಳಗಡೆ ಬರ್ತಾ ಇದೆ. ಈ ಜಾಗವನ್ನು ನೀವು ನೋಡಿ, ಒಂದು ಸ್ಟ್ರಾಂಗ್ ಆಗಿ ರೆಡ್ ಕ್ಯಾಂಡಲ್ ಇದ್ದರೂ ಸಹ ಬ್ರೇಕ್ ಆಗಲಿಲ್ಲ. ನೆಕ್ಸ್ಟ್ ಏನಾಗಿದೆ, ಒಂದು ಗ್ರೀನ್ ಬಂದಿದೆ. ಗ್ರೀನ್ ಬಂದ ಮೇಲೆ ಈ ಗ್ರೀನ್ನ ಅರ್ಧಕ್ಕೆ ನೀವು ಬೈಯಿಂಗ್ ಆರ್ಡ್ರನ್ನ ಹಾಕ್ಬೋದು. ಒಂದು ಒಂದು ಕ್ಯಾಂಡಲ್ ಹಿಂಗಿದೆ ಅಂತಂದರೆ ಇದೊಂದು ಗ್ರೀನ್ ಕ್ಯಾಂಡಲ್ ಅಂತಲೇ ಇಟ್ಕೊಳ್ಳೋಣ, ಓಕೆನಾ? ಈ ಥರ ಇದ್ದರೆ ನೀವು ಬೈಯನ್ನು ಇಲ್ಲಿ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಇಲ್ಲಿ ಬೈ ಮಾಡಿ. ಅದೇನಾಗುತ್ತೆ, ಮತ್ತೆ ಕೆಳಗಡೆ ಬಂದೇ ಹೋಗಬೇಕು. ಅದೇ ಥರ ಇಲ್ಲೂ ಆಗಿದೆ. ಇಲ್ಲಾದಮೇಲೆ ಏನಾಗಿದೆ ಅಂತಂದರೆ ಮೊದಲನೇ ಟಾರ್ಗೆಟ್ ಏನಿದೆ ನಾನು ಹೇಳೋದ್ನಲ್ಲ, ಈ ಕ್ಯಾಂಡಲ್ನ ಒಂದು ಬಾಡಿನ ಅಪ್ಪರ್ ಬಾಡಿ, ಈ ಬಾಡಿನಲ್ಲಿ ಮೇಲ್ಗಡೆ ಇರುವಂಥದ್ದು ಈ ಜಾಗ. ಸೆಕೆಂಡ್ ಟಾರ್ಗೆಟ್ ಯಾವುದು ಅಂತಂದರೆ ಹೈಯೆಸ್ಟ್ ಪ್ರೈಸ್ ಇಲ್ಲಿದೆ. ಎರಡೂ ಸಹ ಹೋಗಿದೆ. ಇಲ್ಲಿ ನೀವು ಒಂದು ಅರ್ಧ ಮುಕ್ಕಾಲು ಕ್ವಾಂಟಿಟಿಯನ್ನು ನೀವು ಇಲ್ಲೇ ಮಾರಿದರೆ ಉಳಿದಂಥದ್ದು ಇಲ್ಲಿ ಮಾರ್ಬೋದಿತ್ತು. ಆದರೆ ಏನು ಗೊತ್ತಾ, ನಿಮ್ಮ ಸ್ಟಾಪ್ ಲಾಸನ್ನು ಇಲ್ಲಿ ಮೂವ್ ಮಾಡಿರ್ತೀರ, ಇಲ್ಲಿ ಬಂದು ಎಕ್ಸಿಟ್ ಆಗಿರುತ್ತೆ. ಮೂವ್ ಮಾಡಲಿಲ್ಲ ಅಂತಂದರೆ ಇಲ್ಲಿವರೆಗೂ ಹೋಗ್ಬೋದು. ಅಲ್ಲದೆ ಅಥವಾ ನೀವೇನು ಮಾಡ್ಬೋದು ಅಂತಂದರೆ ಇದನ್ನು ವಾಚ್ ಮಾಡ್ತಾ ಇದ್ದರೆ, ಕಂಟಿನ್ಯೂಸ್ ವಾಚ್ ಮಾಡ್ತಾ ಇದ್ದರೆ ಈ ಕ್ಯಾಂಡಲನ್ನು ನೋಡಿ ಒಂದು ಮತ್ತೆ ಇದು ಅಪ್ಪನ್ನು ತೋರಿಸ್ತಾ ಇದೆ, ಖಂಡಿತ ಇಲ್ಲಿವರೆಗೂ ಹೋಗುತ್ತೆ ಅನ್ನೋದನ್ನು ನಾವು ಕನ್ಫರ್ಮ್ ಮಾಡ್ಕೋಬೋದು. ಈ ಜಾಗವನ್ನು ನೋಡಿ, ಹಿಂದಿನ ದಿನದ ಒಂದು ಸೆಲ್ಲಿಂಗ್ ಏನಿದೆ ಈ ಜಾಗದಲ್ಲಿ ಸೆಲ್ ಆಗಿದೆ, ಅದೇ ಜಾಗದಲ್ಲಿ ಮತ್ತೆ ಸೆಲ್ ಮಾಡಿದ್ದಾರೆ, ಓಕೆನಾ? ನೆಕ್ಸ್ಟು ಒಂದು ಚಾರ್ಟನ್ನು ನೋಡೋಣ. ಓಕೆ, ಎಸ್ ಬಿ ಐ ತೊಗೊಂಡಿದ್ದೀನಿ. ಫಸ್ಟ್ ಫೈವ್ ಮಿನಿಟ್ಸ್ ನೋಡಿ, ತುಂಬ ಲಾಂಗ್ ಇದೆ, ಎರಡೂ ಕಡೆ ವಿಕ್ ಇದೆ. ನಾನೇನು ಮಾಡ್ತೀನಿ, ಎರಡೂ ಕಡೆ ವಿಕ್ಕನ್ನು ನಾನು ಮಾರ್ಕ್ ಮಾಡ್ತೀನಿ.
ಆ ಬಾಳಗಳನ್ನ ಮಾರ್ಕ್ ಮಾಡ್ತೀನಿ. ಈ ಜಾಗವನ್ನು ನೋಡಿ, ಇದಾದಮೇಲೆ ಒಂದು ರೆಡ್ ಕ್ಯಾಂಡಲ್ ಬಂದಿದೆ, ಇದು ಸೆಲ್ಲನ್ನು ತೋರಿಸ್ತಾ ಇದೆ. ನೆಕ್ಸ್ಟ್ ಇದನ್ನು ಇದು ಬೈಯನ್ನು ತೋರಿಸ್ತಾ ಇದೆ. ಆದರೆ ಈ ನೆಕ್ಸ್ಟ್ ಕ್ಯಾಂಡಲ್ ಏನಿದೆ ಇದು ಕನ್ಫರ್ಮ್ ಸೆಲ್ಲನ್ನು ತೋರಿಸ್ತಾ ಇದೆ. ಆದರೆ ಇಲ್ಲಿ ಒಂದು ನೀವು ಅರ್ಧಕ್ಕೆ ಏನು ಮಾಡಬೇಕು, ಸೆಲ್ ಆರ್ಡ್ರನ್ನು ಹಾಕ್ಬೋದು. ಹಾಕಿದ್ಮೇಲೆ ನಿಮ್ಮ ಸ್ಟಾಪ್ ಲಾಸ್ ಇಲ್ಲಿ ಇರಬೇಕಾಗುತ್ತೆ. ಅಲ್ಲಿಂದ ಏನಾಯಿತು, ಫಸ್ಟ್ ಟಾರ್ಗೆಟ್ ಇದು, ಸೆಕೆಂಡ್ ಟಾರ್ಗೆಟ್ ಇದು, ಇಲ್ಲಿ ಸೆಕೆಂಡ್ ಟಾರ್ಗೆಟ್ ಅಚೀವ್ ಆಗಿದೆ. ನೆಕ್ಸ್ಟ್ ಒಂದು ಸ್ಟಾಕನ್ನು ನೋಡೋದಾದರೆ D L F D L F ಅನ್ನು ನೋಡಿ, ಇದು five first five minutes candle ಇದು. ನೆಕ್ಸ್ಟ್ ಕ್ಯಾಂಡಲ್ ಒಂದು ಜೊತೆಗೆ ಬಂದರೂ ಸಹ ಸಮಸ್ಯೆ ಇಲ್ಲ, ನೀವು ಅದನ್ನು ರೆಕಾರ್ಡ್ ತೊಗೋಬೇಕು. ಈಗ ಫೈವ್ ಮಿನಿಟ್ಸ್ ಅಷ್ಟೇ ತೊಗೋಬಾರ್ದು. ಫೈವ್ ಮಿನಿಟ್ಸ್ ಜೊತೆಗೆ ಇನ್ನೊಂದು ಕ್ಯಾಂಡಲ್ ಏನಾದರೂ ಉದ್ದಕ್ಕೆ ಬಂದುಬಿಟ್ಟಿದ್ರೆ ಜೊತೆಗೆ ಆ ಎರಡನ್ನೂ ನೀವು ಕಂಬೈನ್ ಮಾಡಿ ಹೈ ಮತ್ತು ಲೋವನ್ನು ಮಾರ್ಕ್ ಮಾಡಿಟ್ಕೊಳ್ಳಿ. ಈಗ ನೋಡಿ, ಇಲ್ಲಿ ಲೋಯೆಸ್ಟ್ ಪ್ರೈಸನ್ನು ಮಾತ್ರ ಮಾರ್ಕ್ ಮಾಡ್ತೀನಿ. ಯಾಕೆ ಅಂತಂದರೆ ಹಿಂದಿನ ದಿನದ ಹೈಯೆಸ್ಟ್ ಪ್ರೈಸ್ ಏನಿದೆ ಅದೇ ಇಲ್ಲಿ ರೆಸಿಸ್ಟೆನ್ಸ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮಾರ್ಕೆಟ್ ಇಲ್ಲಿಂದ ಓಪನ್ ಆಗಿದೆ, ಓಪನ್ ಕ್ಲೋಸ್ ಮತ್ತು ಮೇಲ್ಗಡೆ ಹೋಗಿದೆ. ಈ ಜಾಗದಲ್ಲಿ ಹೋದ ತಕ್ಷಣ ಇಲ್ಲಿ ಸೆಲ್. ನಿಮ್ಗೆ ಗೊತ್ತಾಗ್ತಿದೆಯಾ ಸ್ಟ್ರಾಂಗಾಗಿ ಸೆಲ್ ಆಗ್ತಿದೆ ಅಂತ? ಯಾಕಂದರೆ ಇದು ಒಂದು ಒಳ್ಳೆ ರೆಸಿಸ್ಟೆನ್ಸ್ ಆಗಿ ಇದು ಕೆಲಸ ಮಾಡ್ತಾಯಿದೆ. ಇಲ್ಲಿಂದ ಸೆಲ್ ಆದ ತಕ್ಷಣ ಫಸ್ಟ್ ಟಾರ್ಗೆಟ್ ಇದಿತ್ತು, ಫಸ್ಟ್ ಟಾರ್ಗೆಟ್ ಆಗಿದೆ. ಇದು ಸೆಕೆಂಡ್ ಟಾರ್ಗೆಟ್, ಸೆಕೆಂಡ್ ಟಾರ್ಗೆಟು ಸಹ ಆಗಿದೆ. ಅದಾದಮೇಲೆ ಏನಾಗಿದೆ ನೋಡಿ, ಈ ಜಾಗದಲ್ಲಿ ಬೈಯನ್ನು ತೋರಿಸ್ತಾ ಇದೆ, ಬೈ ಕನ್ಫರ್ಮೇಷನ್ ತೋರಿಸ್ತಾ ಇದೆ. ಈ ಇದಿಷ್ಟು ಜಾಗ ಬೈಯನ್ನೇ ತೋರಿಸ್ತಾ ಇರೋದು, ಯಾರಿಗೂ ಇದು ಸೆಲ್ ಅಂತ ಕಾಣಿಸ್ತಾ ಇದ್ದರೆ ಇನ್ನೂ ಪ್ರಾಕ್ಟೀಸ್ ಆಗಿಲ್ಲ ಅಂತ ಅರ್ಥ. ನೀವು ಈ ದೊಡ್ಡ ಕ್ಯಾಂಡಲ್ ನೋಡಿದ್ರು ನೀವು ಭಯ ಪಡಬಾರ್ದು. ಸ್ಟಾಪ್ ಲಾಸ್ ಇಲ್ಲಿದ್ದರೆ ಈ ಕ್ಯಾಂಡಲ್ ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ನಿಮ್ಮ ಸ್ಟಾಪ್ ಲಾಸ್ ಇಲ್ಲಿರುತ್ತೆ, ಇಲ್ಲಿ ಬೈ ಮಾಡಿದರೆ ಇಲ್ಲಿರುತ್ತೆ. ಈ ಕ್ಯಾಂಡಲ್ನ ನೋಡಿದ ತಕ್ಷಣ ಎಕ್ಸಿಟ್ ಆಗಬಾರ್ದು. ಈ ಕ್ಯಾಂಡಲ್ನ ನೋಡಿದ ತಕ್ಷಣ ನೀವು ಯಾವುದೇ ಕಾರಣಕ್ಕೂ ಎಕ್ಸಿಟ್ ಆಗಬಾರ್ದು. ಸ್ಟಾಪ್ ಲಾಸ್ ಏನು ಫಿಕ್ಸ್ ಮಾಡಿದ್ದೀರೋ ಅದು ಅದು ಹಿಟ್ ಆಗಬೇಕು, ಅಥವಾ ಟಾರ್ಗೆಟ್ ಹಿಟ್ ಆಗಬೇಕು. ಓಕೆನಾ? ಆ ಥರ ಆಗಬೇಕು. ನೀವೇನು ಮಾಡ್ತೀರಾ, ಸ್ಟಾಪ್ ಲಾಸನ್ನು ಮತ್ತೆ ಈ ಕ್ಯಾಂಡಲ್ ನೋಡಿದ ತಕ್ಷಣ ಸ್ಟಾಪ್ ಲಾಸನ್ನು ಕೆಳಗಡೆ ಹಾಕ್ತಾ ಹೋಗೋದು, ಅಥವಾ ಈ ಕ್ಯಾಂಡಲ್ ನೋಡಿದ ತಕ್ಷಣ ಭಯ ಪಟ್ಕೊಂಡು ಇಲ್ಲೇ ಎಕ್ಸಿಟ್ ಆಗೋದನ್ನು ಮಾಡೋಕ್ಕೋಗಬೇಡಿ. ಒಂದು ಸ್ಟಾ ಒಂದು ಕ್ಯಾಂಡಲ್ ಯಾವ ಥರ ಇದ್ದರೂ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಸಿಸ್ಟಮ್ ಏನಿದೆ, ಒಂದು ನಾನು ಇಲ್ಲೇ ಬೈ, ನನ್ನ ಸ್ಟಾಪ್ ಲಾಸ್ ಇಲ್ಲಿದೆ ಅಂತಂದರೆ ಸ್ಟಾಪ್ ಲಾಸ್ ಹಿಟ್ ಆಗಬೇಕು ಅಥವಾ ಟಾರ್ಗೆಟ್ ಹಿಟ್ ಆಗಬೇಕು. ಟಾರ್ಗೆಟನ್ನು ನೀವೇನು ಮಾಡಬೇಕು ಅಂತಂದರೆ ಇದರ ಒಂದು ಜಾಗ ಏನಿದೆ ಅಲ್ಲಿಗೆ ಬರುತ್ತೆ ಅಂತ ಟಾರ್ಗೆಟ್ ನೋಡಿ. ಇಲ್ಲಿಂದ ಸೆಲ್ ಮಾಡ್ಬೋದು, ಇಲ್ಲಿಂದ ಬೈ ಮಾಡ್ಬೋದು, ಎರಡೂ ಆಗಿದೆ. ಎರಡೂ ಎಲ್ಲ ಕಡೆ ಆಗುತ್ತೆ ಅನ್ನೋದಕ್ಕೆ ಗ್ಯಾರಂಟಿ ಇಲ್ಲ. ಇದನ್ನು ನೀವೇನು ಮಾಡಬೇಕು ಅಂತಂದರೆ ತುಂಬ ಲಾಂಗ್ ಇರೋ ಕ್ಯಾಂಡಲಲ್ಲೇ ಮಾಡಬೇಕು. ಪ್ರತಿದಿನ ಕೆಲಸ ಮಾಡಲ್ಲ. ನೀವು ನೋಡಿದ ತಕ್ಷಣ ನಿಮಗೊಂದು ಐಡಿಯಾ ಬರಬೇಕು, ಇದು ಕೆಲಸ ಮಾಡ್ತಾ ಇದೆ ಅಂತ ಗೊತ್ತಾಗುತ್ತಲ್ವ, ಆ ದಿನ ಖಂಡಿತ ಕೆಲಸ ಮಾಡುತ್ತೆ. ನೀವು ಇರೋ ಬರೋ ದಿನ ಎಲ್ಲ ಅದನ್ನೇ ಹುಡ್ಕಕ್ಕೆ ಹೋಗಬೇಡಿ. ಇಲ್ಲಿ ಸೆಲ್, ಇಲ್ಲಿ ಬೈ ಅಂತ ಎರಡೂ ತೋರಿಸ್ತಾ ಇದ್ದರೆ ಆರಾಮಾಗಿ ಬೈ ಮಾಡ್ಬೋದು. ನೋಡಿ, ಇಲ್ಲಿ ಟಾರ್ಗೆಟ್ ಅಚೀವ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ನೋಡಿ, ಇದರಲ್ಲಿ ಇನ್ನೊಂದು ಸ್ಟ್ರಾಟಜಿ ಏನಿದೆ ಅಂತ ತೋರಿಸ್ತೀನಿ.
ನೀವೇನು ಮಾಡ್ತೀರಾ, ಇಲ್ಲಿಗೆ ಬಂದು ಹೋಯ್ತಲ್ವಾ, ಇಲ್ಲಿಗೆ ಮಾರ್ ಮಾರ್ಕ್ ಮಾಡಿ ಇಟ್ಕೊಳ್ತೀರಾ, ಓಕೆನಾ, ಸುಮ್ಮನೆ ಇರಲಿ ಅಂತೇಳಿ, ಯಾಕಂದರೆ ಇದೊಂದು ಸಪೋರ್ಟ್ ಆಗಿರುತ್ತೆ. ಅದಾದಮೇಲೆ ಈ ಜಾಗವನ್ನು ನೋಡಿ, ಅದೇ ದಿನ ಇಲ್ಲಿ ಬಂದ ತಕ್ಷಣ ಒಂದು ಲಾಂಗ್ ವಿಕ್ ಇದೆ, ಯಾವ ಎಲ್ಲೂ ವಿಕ್ಕಿಲ್ಲ ಅಷ್ಟು ಉದ್ದ, ಇದೇ ದೊಡ್ಡ ವಿಕ್. ಇಲ್ಲಿಂದ ಬೈ ತೋರಿಸ್ತಾ ಇದೆ. ಬೈ ಹೋಗಿದ್ರೂ ಸಹ ನಿಮ್ಮ ಒಂದು ಇದು ಟಾರ್ಗೆಟ್ ಅಚೀವ್ ಆಗುತ್ತೆ. ನೀವು ಯಾವ್ಯಾವುದೋ ಸ್ಟಾಕನ್ನು ಹುಡುಕ್ತಾ ಇದ್ದರೆ ನೀವು ಖಂಡಿತ ಒಂದು ಸಕ್ಸಸ್ಫುಲ್ ಟ್ರೇಡರ್ ಆಗೋದಕ್ಕೆ ಸಾಧ್ಯತೆ ಇಲ್ಲ. ಏನು ಮಾಡಬೇಕು ಅಂತಂದರೆ ಒಂದು ಒಂದು ನಾಲ್ಕೈದು ಸ್ಟಾಕನ್ನು ತೊಗೋಬೇಕು. ಅಲ್ಲಿ ಯಾವಾಗ ಅವಕಾಶ ಸಿಗುತ್ತೆ ಅಂತ ಸುಮ್ಮನೆ ಒಂದು ಒಂದು ಬಕ ಪಕ್ಷಿ ಥರ ಕಾಯ್ತಾ ಇರಬೇಕು. ಪಕ್ಷಿ ಪಕ್ಷಿ ಹತ್ರ ಹುಳ ಮತ್ತು ಮೀನು ಬರಬೇಕು. ಮೀನು ಹತ್ರ ಇದು ಹೋದರೆ ಮೀನು ಒಳಗಡೆ ಹೋಗುತ್ತೆ, ಗೊತ್ತಾಯ್ತಾ? ನೀವು ನೋಡ್ಬೋದು ಪ್ರಾಣಿಗಳು ಎಷ್ಟೇ, ನೀವು ಚಿರತೆನ ತೊಗೊಂಡ್ರೆ ಗಂಟೆಗೆ ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಫಾಸ್ಟಾಗಿ ಓಡುತ್ತೆ ಅಂತಂದರೆ ಪ್ರತಿ ಗಂಟೆಗೆ ಅದು ಓಡಲ್ಲ, ಕೇವಲ ಒಂದು ಹತ್ತು ನಿಮಿಷದಲ್ಲಿ ಓಡುತ್ತೆ ಅಷ್ಟೇ. ಇಲ್ಲೂ ಅಷ್ಟೇ, ನೀವು ಚಿರತೆನೇ ಆಗಿದ್ರೂ ಈ ಹತ್ತು ನಿಮಿಷದಲ್ಲೇ ಕೆಲಸ ಮಾಡಬೇಕು, ಈ ಹತ್ತು ನಿಮಿಷದಲ್ಲೇ ಕೆಲಸ ಮಾಡಬೇಕು, ಪ್ರತಿ ಸಲ ಕೆಲಸ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಮತ್ತು ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ಕೊಡಲು ಕೋರ್ತಾ ಇದ್ದೀನಿ. Thank you friends.